ಒಂದು ಕಾನೂನು ತೆಗೆದುಕೊಂಡು ಬಂದರು. ಏನಪ್ಪ ಅಂದರೆ ಆ ಅರ್ಚಕರಿಗೆಲ್ಲ ಸಹಾಯ ಮಾಡಬೇಕು ಅಂತ. ಅರ್ಚಕರು ಯಾರು ಅವರು? ನಮ್ಮವ್ರು ಪಾಪ. ಏನು ಅವ್ರನ್ನ ಬರೀ ಒಂದು ಪಾರ್ಟಿಯವರು ಅಂತ ನಾವು ಬಿಂಬಿಸೋಕ್ಕಾಗ್ತದ? ದೇವಸ್ಥಾನ ಅಂದ ತಕ್ಷಣ ಏನು BJPಯವ್ರ ಮನೆ ಆಸ್ತಿನ ದೇವಸ್ಥಾನ? ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭೂತಿ ಶಂಕರ, ಅರ್ಚಕ ಪ್ರಭಾವದಿಂದ ಶಿಲೇನು ಶಂಕರನ ಕಾಡ್ಬೋದು ಅಂತ ಪ್ರತಿ ದೇವಸ್ಥಾನ ಒಬ್ಬ ಅರ್ಚಕ ದೇವಸ್ಥಾನ ನೋಡೋನು ಇರ್ತಾನೆ. ಅವನಿಗೆ ಬೆಂಬಲವಾಗಿ ನಾವು ಒಂದು ಕಾನೂನು ತೆಗೆದುಕೊಂಡು ಬಂದರೆ, ಸಣ್ಣ ಸಣ್ಣ ಗುಡಿಗಳನ್ನ ನಾವು ಉದ್ಧಾರ ಮಾಡಬೇಕು ಅಂತ ಕಾನೂನು ತೆಗೆದುಕೊಂಡು ಬಂದರೆ ಅದಕ್ಕೆ ವಿರೋಧ ಮಾಡ್ತೀರಲ್ರಿ. ಪಾಪ ರೇವಣ್ಣ ಯಾವಾಗಲೂ ದೇವಸ್ಥಾನ ದೇವಸ್ಥಾನ ಅಂತ ಕೊಟ್ಕೊಡ್ತಾನೆ. ಯಾಕೆ ದಳ ವಿರೋಧ ಮಾಡಬೇಕು? ಯಾಕೆ ಮಾಡಬೇಕು? ಇದನ್ನ ನೀವು ಕೇಳಬೇಕು. ಎಲ್ಲ ವರ್ಗದ ಜನರಿಗೆ, ಎಲ್ಲ ದೇವಸ್ಥಾನಗಳಿಗೆ, ದೇವಸ್ಥಾನ ಹಳ್ಳಿಲಿರೋ ದೇವಸ್ಥಾನಕ್ಕೆ, ಹಳ್ಳಿಲಿರೋ ಮಾರಮ್ಮಂಗೆ, ಹಳ್ಳಿಲಿರೋ ಬಸವಣ್ಣನ ಗುಡಿಗೆ, ಹಳ್ಳಿಲಿರೋ ಆಂಜನೇಯನಿಗೆ ನಾವು ಸಹಾಯ ಮಾಡಬೇಕು ಅಂತೇಳಿ ಈ ಕಾನೂನನ್ನು ತೆಗೆದುಕೊಂಡು ಬಂದು ಇವತ್ತು ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡಲಿ ಬಿಡಿ. ಇವತ್ತು ಇಷ್ಟು ಜನ ಸೇರಿದ್ದೀರಿ. ಮುಖ್ಯಮಂತ್ರಿಗಳು 56,000 ಕೋಟಿ ಇಟ್ಟಿದ್ದಾರೆ. ನಿನ್ನೆ ನಾನು ಅಸೆಂಬ್ಲಿಲಿಲ್ಲ, ನಾನು ಇದಕ್ಕೆ ಹೋಗ್ಬಿಟ್ಟಿದ್ದೆ, ಹಿಮಾಚಲ್ ಪ್ರದೇಶಕ್ಕೆ ಹೋಗಿದ್ದೆ. 1,20,000 ಕೋಟಿ ರೂಪಾಯಿ ಹಣ ಅಭಿವೃದ್ಧಿಗೆ ನಾವು ಬಿಡುಗಡೆ ಮಾಡಿದ್ದೇವೆ. ನಿನ್ನೆ ಬಜೆಟಲ್ಲಿ ಪಾಸ್ ಆಯಿತು. 1,20,000 ಕೋಟಿ ರೂಪಾಯಿ ಅಭಿವೃದ್ಧಿ ಆಯ್ತಾ ಅಲ್ವೋ? ಸುರೇಶರು ಒಂದು ಪಟ್ಟಿ ಕೊಟ್ಟರು, ನಮ್ಮ ಸುರೇಶ್, ಎಲ್ಲಪ್ಪ ಸುರೇಶ್ ಅಲ್ಲಿದ್ದಾನೆ, ಬೇಲೂರು ಶಾಸಕ. ಈಗ ನಮ್ಮ ಸಿಮೆಂಟ್ ಮಂಜು ಬಂದು ನನಗೇನೋ ಕೇಳ್ದ. ಈಗ ನಮ್ಮ ಹಾಸನ್ MLA ಅವರು ಕೂಡ ಬಂದು ನನ್ನನ್ನು, ಹಾಸನ್ MLA ಅವರು ಈ ವಿಚಾರ ಏನೋ ಕೆಲವು ಹಳೆ ಕೆಲಸ ಪೆಂಡಿಂಗ್ ಇದೆ ಕಣಣ್ಣ ಅಂತೇಳಿ ಸ್ವರೂಪ ಆತನು ಕೇಳ್ದ. ಬಾಲಕೃಷ್ಣರು ಕೇಳಿದ್ರು. ಇವತ್ತು ಶಿವಲಿಂಗೇಗೌಡರದ್ದು ಬಿಡಿ, ಬಂಪರ್ ಹೊಡಿತೈತೆ, ಬಂಪರ್ ಹೊಡಿತೈತೆ. ನಾನು ಹೇಳ್ತಾ ಇದ್ದೀನಿ, ಈ ವರ್ಷ ಮಳೆ ಬೀಳಲಿ, ನೀರು ಬರಲಿ, ಏನೇನು ತುಡುಕುಗಳಿದೆ ಅದೆಲ್ಲ ಮುಗಿಸಿದ್ದೀವಿ. ಇನ್ನೊಂಚೂರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆ, ಎತ್ತಿನ ಹೊಳೆಯನ್ನ ಮುಂದ್ ವರ್ಷ ನೀರನ್ನ ಈಚೆಗೆ ತರೋಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡ್ತದೆ ಅನ್ನೋ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕೆರೆಗಳನ್ನು ತುಂಬಿಸಿ ನಿಮ್ಮ ಬದುಕು. ರೈತರಿಗೆ ಸಂಬಳ ಇಲ್ಲ, ರೈತನಿಗೆ ಪ್ರಮೋಷನ್ ಇಲ್ಲ, ರೈತನಿಗೆ ಪೆನ್ಷನ್ ಇಲ್ಲ, ರೈತನಿಗೆ ರಿಟೈರ್ಮೆಂಟ್ ಇಲ್ಲ, ಈ ರೈತನಿಗೆ ಲಂಚ ಇಲ್ಲ. ಈ ರೈತನ ಬದುಕಿಸ್ಬೇಕು. ನೀವೆಲ್ಲ ರೈತನ ಮಕ್ಕಳು, ನಿಮ್ಮ ಬೆಳೆದಂಥ ಬೆಲೆಗೆ ಸರಿಯಾದ ರೀತಿ ಬೆಲೆ ಸಿಗಬೇಕು. ಅದಕ್ಕೋಸ್ಕರ ಈ ಒಂದು ಸರ್ಕಾರ ಬದ್ಧವಾಗಿದೆ. ಸುರೇಶ್ ಅವರು, ನಮ್ಮ ಶಿವರಾಮು ಬಂದನ್ನು ಕೇಳಿದ್ರು. ನಮ್ಮ ಸುರೇಶ್ ಅವರು ಒಂದು ಪಟ್ಟಿನೇ ಕೊಟ್ಟವ್ರೆ, ಸುಮಾರು 120 ಕೋಟಿ ರೂಪಾಯಿ ಇದ್ದು.
ಇನ್ನು 3 ಕಾರ್ಯಕ್ರಮ ಕೊಟ್ಟವ್ರೆ. ಸುರೇಶ್ ಅವರೇ, ಚಿಂತೆ ಮಾಡಕ್ ಹೋಗ್ಬೇಡಿ, ನಾನೇ ಬಂದು ಆ ಕಾರ್ಯಕ್ರಮನ ಉದ್ಘಾಟನೆ ಮಾಡೋಂಥ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಂಥ ಕೆಲಸನ ನಾನು ಮಾಡ್ತೇನೆ. ಬಟ್ ನಿಮಗೂ ಋಣ ತೀರಿಸ್ಕೊಳ್ಳೋಂಥ ಅವಕಾಶ ದೇವರು ಬುದ್ಧಿ ಕೊಡಲಿ ಅಂತೇಳಿ ನಿಮಗೂ ನಾನು ಕೇಳ್ಕೊಳ್ತೀನಿ. ನಾನು ಸಿಮೆಂಟ್ ಮಂಜುನೂ ಒಂದು ದೊಡ್ಡ ಪಟ್ಟಿ ಕೊಟ್ಬಿಟ್ಟಿದ್ದಾರೆ, ಇರಲಿ, ಅವ್ರನ್ನೂ ಬಿಡೋಕ್ಕಾಗೋದಿಲ್ಲ. ಸೊ ಹಂಗೆ ಇವತ್ತು ನಮ್ಮ ಗ್ಯಾರಂಟಿ ಏನ್ರಪ್ಪ, ಅತ್ತೆ ಸೊಸೆಗೆ ಏನಾರು ಜಗಳ ತಂದಿದ್ದೀವೇನ್ರಿ ತಾಯಂದಿರ? ಯಾವ್ದಾರು ಅತ್ತೆ ಸೊಸೆಗೆ ಜಗಳ ಮಾಡಿದಾರೇನ್ರಿ? ಯಾವ್ದಾರು ಮನೇಲಿ ಅತ್ತೆ ಸೊಸೆಗೆ ಜಗಳ ಬಂದಿದ್ಯಾ ಹೇಳಿ? ಹೆಣ್ಮಕ್ಳು ನೀವು ಹೇಳ್ಬೇಕು, ಯಾರು ಇಲ್ಲ ಅಂತ ಹೇಳ್ತಾರೆ. ಆಯಿತು, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಮುಖ್ಯಮಂತ್ರಿಗಳಿಗೂ ಫೋನ್ ಮಾಡಿದ್ರು, ನನಗೂ ಹೋಗಿದ್ರು. ಏನು ಅಣ್ಣ, ನೀವು ಶಕ್ತಿ ಯೋಜನೆ ಮಾಡಿದ್ಮೇಲೆ ಏನು ಜನ ಬಂದು ಏನು ಬತ್ತವ್ರೆ ಬತ್ತವ್ರೆ, ಊಟನೂ ಹಾಕ್ಬೇಕಲ್ಲ ಪಾಪ ಅವರು, ಅದ್ರ ಜೊತೆಗೆ ಉಂಡಿನೂ ತುಂಬ್ತಾ ಇದೆ. ಜೊತೆಗೆ ಸಿದ್ದರಾಮಯ್ಯನವ್ರ ಮೇಲೆ, DK SHIVAAKUMAR ಮೇಲೆ ಹೆಸರು ಹೇಳ್ಬಿಟ್ಟು ಅಭಿಷೇಕ ಕೂಡ ಮಾಡಿಸ್ತಾ ಇದ್ದಾರೆ ಅಂತೇಳಿ ಕೇಳ್ಕೊಂಡ್ರು. ಇದಕ್ಕಿನ್ನ ಭಾಗ್ಯ ಇನ್ನೇನು ಬೇಕ್ರಿ? ಇದಕ್ಕಿನ್ನ ಭಾಗ್ಯ ಇನ್ನೇನು ಬೇಕು? ಜನರ ಹೃದಯದಲ್ಲಿ ಆ ಭಾವನೆಯಲ್ಲಿ ಇವತ್ತು ನಮಗೆ ಏನು ಪ್ರಾರ್ಥನೆ ಇದೆಯಲ್ಲ, ಪ್ರಾರ್ಥನೆ ಯಾವತ್ತೂ ಯಾರಿಗೂ ಕೆಡಕು ಮಾಡೋದಿಲ್ಲ. ದೇವ್ರು ಕೇಳ್ಕೊಂಡಿದೆಯಲ್ಲ, ಒಂದಲ್ಲ ಒಂದು ರೀತಿ ಫಲ ಕೊಡ್ತಾರೆ ಅಂತ ನನ್ನ ತಾಯಂದಿರು, ಅಂತ ತಾಯಂದಿರು ಮಕ್ಕಳು ಕರ್ಕೊಂಡೋಗಿ ಹಳ್ಳಿಗೆ ಹೋದಾಗ ಸೊಸೆದೀರ್ ಮನೆಗೆ, ಅಪ್ಪನ ಮನೆಗೆ, ಗಂಡನ ಮನೆಗೆ, ಬೇರೆ ಬೇರೆ ಕಡೆ ಸ್ನೇಹಿತರ ಮನೆಗೆ, ದೇವಸ್ಥಾನಕ್ಕೆ ಹೋದಾಗ ಉಚಿತ ಹೋಗಿ ಮಕ್ಕಳನ್ನ ಕರ್ಕೊಂಡೋಗಿ ಸಾವಿರಾರು ಹೋಟ್ಲುಗಳಿಗೆಲ್ಲ ವ್ಯಾಪಾರ. ನಿಮ್ ಕೇಳಿ ನಿಮ್ಮ ಹೋಟ್ಲುಗಳಿಗೆ ಇವತ್ತು ಎಷ್ಟು ವ್ಯಾಪಾರ ಆಗ್ತಾ ಇದೆ ಅಂತ, ಬೆಂಗಳೂರಿಂದ ಮಂಗಳೂರಿಗೆ ಹೋಗೋ ಹೋಟ್ಲುವರೆಗೂ ಎಲ್ಲರೂ ಅನುಕೂಲವಾಗಿದ್ದಾರೆ. ಅಣ್ಣ, ನೀವು ಶಕ್ತಿ ಯೋಜನೆ ತಂದ ಮೇಲೆ ನಮ್ಮೆಲ್ಲ ಆರ್ಥಿಕವಾದಂಥ ಚಲಾವಣೆ ಅನುಕೂಲ ಆಗ್ತಾ ಇದೆ ಅಂತೇಳಿ ಎಲ್ಲರೂ ಕೂಡ ವರ್ತಕರು ಕೂಡ ಹೇಳ್ತಾ ಇದ್ದಾರೆ. ಹಿಂಗೆ ಇವತ್ತು ದುಡ್ಡು ಬ್ಲಡ್ಡು ಎರಡು ಸರ್ಕ್ಯುಲೇಟ್ ಆಗಬೇಕಂತೆ. ಒಂದು ಕಡೆ ದುಡ್ಡಿದ್ರೆ income tax, sale tax, commercial tax ಅವ್ರು ನುಗ್ಬಿಡ್ತಾನಂತೆ. ಕಳ್ಳರು ಕಾಕರು ಎಲ್ಲ ಮಡಕೆಯಲ್ಲಿ ಇವ್ರು ಕೈ ಹಾಕ್ಬಿಡ್ತಾರಂತೆ. ಹಂಗೆ ದುಡ್ಡು ಸರ್ಕ್ಯುಲೇಟ್ ಆಗಬೇಕು ಅಂತ ಒಂದೊಂದು ಕುಟುಂಬಕ್ಕೆ ತಿಂಗಳಿಗೆ 50,000 ರಿಂದ 60,000 ರೂಪಾಯಿ ಸಿಕ್ಕೋ ರೀತಿ ಯಾವ್ದಾದ್ರು ಒಂದು ಸರ್ಕಾರ ಇಡೀ ದೇಶದಲ್ಲಿ ಮಾಡಿದೆ ಅಂದರೆ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಮಾಡಿದೆ, ನಿಮ್ಮ ಸರ್ಕಾರ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಬಂಧುಗಳೇ, ಇವತ್ತು ನಾನು ಹೆಚ್ಚಿಗೆ ಇನ್ನು ಹೇಳೋದಿಲ್ಲ. ಅಭಿವೃದ್ಧಿ ಕೆಲಸದ ಬಗ್ಗೆ ರಾಜಕಾರಣ ಇಲ್ಲ. ನಾವು ಕಾರ್ಯಕ್ರಮ ಕೊಟ್ಟಿದ್ದೀವಿ, ಏನಾದ್ರು ಜಾತಿ ಮೇಲೆ ಕೊಟ್ಟಿದ್ದೀವಾ? ಬರೀ ಒಕ್ಕಲಿಗರು ಕೊಡು ಅಂತ ಹೇಳಿದೀವಾ? ಬರೀ ಪರಿಶಿಷ್ಟ ಜಾತಿಗೆ ಹೇಳಿದೀವಾ? ಇಲ್ಲ ಅಲ್ಪಸಂಖ್ಯಾತರಿಗೆ ಹೇಳಿದ್ದೀರಾ? ನಮಗೆ ಜಾತಿ ಇಲ್ಲ, ನಮಗೆ ನೀತಿ. ನಾವು ನೀತಿ ಮೇಲೆ ದೇವರ ಹೆಸರು ಇಟ್ಕೊಂಡು ನಾವು ಭಾವನೆ ಮೇಲೆ ನಾವು ಮಾಡೋದಿಲ್ಲ, ಬದುಕಿನ ಮೇಲೆ. ನಿಮ್ಮ ಬದುಕು ನಮಗೆ ಮುಖ್ಯ. ನೀವು ಯಾರು ಸಾಲಗಾರ ಹೋಗ್ಬೇಕು. ಈಗ ಮುಖ್ಯಮಂತ್ರಿಗಳು ನಿಮ್ಮ ರಾಜಣ್ಣ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು, ಅವ್ರು ಬಂದು ಮುಖ್ಯಮಂತ್ರಿಗಳು ಕೇಳಿದ್ರು. ಮುಖ್ಯಮಂತ್ರಿಗಳು ಇದ್ದಾಗ, ಸಿದ್ದರಾಮಯ್ಯನವರು ಇದ್ದಾಗ 120 ಕೋಟಿ ರೂಪಾಯಿ ದುಡ್ಡು ಹಳೇದು ಸೊಸೈಟಿ ಸಾಲ ಮನ್ನಾಗಿತ್ತು. ಆ ದುಡ್ಡು ಬಿಡುಗಡೆ ಆಗಿರಲಿಲ್ಲ. ಈಗ ಜಿಲ್ಲಾಧ್ಯಕ್ಷರು ಯಾರಿದ್ದಾರೋ ನಿಮ್ಮ ಜಿಲ್ಲೆಯಲ್ಲಿ, ದಳದವ್ರು ಇದ್ದಾರೋ, ಅದು ಬೇರೆ ವಿಚಾರ. ಆದರೆ ರಾಜಣ್ಣವರ ಪ್ರಾರ್ಥನೆ ಮೇಲೆಗೆ ಮುಖ್ಯಮಂತ್ರಿಗಳು ನಾವೆಲ್ಲ ಕೂತ್ಕೊಂಡು ಮಾತಾಡಿ 120 ಕೋಟಿ ರೂಪಾಯಿ ಹಿಂದೆ ಸರ್ಕಾರ BJPಯವರು ಮನ್ನಾ ಮಾಡಲಿಲ್ಲ. ನಾವು ಆ ಖಾಲಿ ಬಾಕಿ ಉಳ್ಕೊಂಡಿದ್ದ ಹಣನ ಇವತ್ತು ಬಿಡುಗಡೆ ಈ ಬಜೆಟ್ನಲ್ಲಿ ಬಿಡುಗಡೆ ಮಾಡಿ ಈ ರೈತರಿಗೆಲ್ಲ ಸಹಾಯ ಮಾಡಿದ್ವಿ. ಏನು ರಾಜಣ್ಣವರೇ, ಇದೇ ತಾನೇ 128 ಕೋಟಿ ಸೊಸೈಟಿದೆಲ್ಲ ಸಾಲ ಮನ್ನಾ ಆಯ್ತಾನೆ. 50,000 ರೂಪಾಯಿ ಸಿದ್ದರಾಮಯ್ಯನವರು ಏನು ತೀರ್ಮಾನ ಮಾಡಿದ್ರು. ಹಂಗೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನುಡಿದಂಥ ನಡೆಯುವಂಥ ಒಂದು ಸರ್ಕಾರ. ಆದ್ದರಿಂದ ಈ 5 ಗ್ಯಾರಂಟಿ ನಾನು ಬಿಡಿಸಿ ಗ್ಯಾರಂಟಿ ಬಗ್ಗೆ ಹೇಳಬೇಕಾಗಿಲ್ಲ. ಆದರೆ ಒಂದು 5 ಬೆರಳು ಮೊನ್ನೆ ಕಣ್ಣನವ್ರು ಬಂದಿದ್ರು, ನಿಮ್ಮ ಹಿರೇಮಗಳು ಕಣ್ಣನ್ ಅವ್ರು ಹೇಳ್ತಾ ಇದ್ರು. ನಾನೊಂದು ಮಾತು ಹೇಳಿದೆ, 5 ಬೆರಳು ಸೇರಿ ಕೈ ಮುಷ್ಟಿ ಆಯಿತು, 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಇದನ್ನ ನೋಡ್ಬಿಟ್ಟು ಕುಮಾರಣ್ಣ ತೆನೆ ಮಹಿಳೆನ ಕಳಿಸ್ಬಿಟ್ಟು ಕಮಲನ ತಪ್ಕೊಂಡು ಹೊಂಟೋದ್ರು. ಅವ್ರೇನ್ ಬೇಕಾದ್ರೂ ಮಾಡ್ಕೊಳ್ಳಿ ಬಿಡಿ. ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ದರ್ಗ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಸೊ ಹಂಗೆ ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ವಿಶ್ವಾಸ ಇದೆ. ನಮ್ಮ ಕೈ ಹಿಡಿತೀರಿ, ನಮ್ಗೆ ಆಶೀರ್ವಾದ ಮಾಡ್ತೀರಿ, ಇನ್ನ ಸೇವೆಗೆ ಹೆಚ್ಚಿಗೆ ಅವಕಾಶ ಮಾಡ್ತೀರಿ. ನಿಮ್ಮ ಜಿಲ್ಲೆಯಲ್ಲಿ ಒಂದೆಡೆ ಯಾವ್ದಾದ್ರು ಒಬ್ಬ ಅಧಿಕಾರಿ ಕರಪ್ಷನಲ್ಲಿ ಇದ್ದಾರಾ? ನಾ ಸರ್ವೆ ಮಾಡಿಸಿದ್ದೀನಿ. ಉತ್ತಮವಾದಂಥ ಅಧಿಕಾರಿಗಳನ್ನು ನಿಮ್ಮ ಜಿಲ್ಲೆಯಲ್ಲಿ ಇಟ್ಟಿದ್ದೀವಿ. ಆಡಳಿತ ಉತ್ತಮವಾಗಿದೆ. ಈ ನಿಮ್ಮ ಬದುಕಿನಲ್ಲಿ ಅಸಲು ಮಾಡ್ತಿದ್ವಿ. ನಿಮ್ಮ ಸೇವೆಗೆ ಸರ್ಕಾರ ಬದ್ಧವಾಗಿದೆ. ಮುಂದಕ್ಕೆ ಕೈ ಹಿಡೀರಿ, ಆಶೀರ್ವಾದ ಮಾಡಿ, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ ಅನ್ನೋ ಮಾತನ್ನ ಹೇಳಿ, ನಮ್ಮ ಹೋರಾಟ ಕಾಂಗ್ರೆಸ್ ಹೋರಾಟ, ಬಡತನದ ವಿರುದ್ಧ ಹೋರಾಟ, ಬಡತನ ವಿರುದ್ಧ ಯುದ್ಧವನ್ನು ಮಾಡ್ತಾ ಇದ್ದೇವೆ. ಆದ್ರಿಂದ ನಮ್ಮ ಕಾಂಗ್ರೆಸ್ ಸರ್ಕಾರದ ಹೋರಾಟ ಬಡವರಿಗೋಸ್ಕರ. ಹಿಂದೆ ಇಂದಿರಾ ಗಾಂಧಿಯವರು ಕಾಲದಲ್ಲಿ, ದೇವರಾಜರ ಕಾಲದಲ್ಲಿ, ಬಂಗಾರಪ್ಪನವ್ರ ಕಾಲದಲ್ಲಿ ಬಡವರಿಗೆ ಮನೆ ಕೊಡೋದು, ಮನೆ ಸೈಟ್ ಕೊಡೋದು, ಜಮೀನು ಕೊಡೋದು. ಮೊನ್ನೆ ಸೋನಿಯಾ ಗಾಂಧಿ ಅವರು ಮನಮೋಹನ್ ಕಾಲದಲ್ಲಿ ಉಚಿತವಾಗಿ ಹಕ್ಕಿ ಕೊಡೋದು ಸಿದ್ದರಾಮಯ್ಯ ಕಾಲದಲ್ಲಿ ನಾವು ಮಾಡ್ದೋ. ಇಂಥದ್ದು ಒಂದು ಯಾವ್ದಾದ್ರು ಕಾರ್ಯಕ್ರಮವನ್ನ BJP ಸರ್ಕಾರದಲ್ಲಿ ಆಯ್ತೇನ್ರಿ? ಒಂದು ಕಾರ್ಯಕ್ರಮ ನಿಮ್ಮ ಹೊಟ್ಟೆ ತುಂಬುವಂಥ ಕಾರ್ಯಕ್ರಮ ಆಯ್ತೇನ್ರಿ? ಅದಕ್ಕೋಸ್ಕರ ಆತ್ಮವಿಶ್ವಾಸದಿಂದ ನಿಮ್ಮ ಜೊತೆ ಬಂದು ನಿಮ್ಮಲ್ಲಿ ನಂಬಿಕೊಂಡು ನಾನಿಲ್ಲಿಗೆ ಬಂದಿದ್ದೇವೆ. ನೀವೆಲ್ಲ ಆಶೀರ್ವಾದ ಮಾಡಬೇಕು, ಕೈ ಹಿಡಿಬೇಕು, ಆ ಕೈ ನಿಮಗೆ ಸಹಾಯ ಮಾಡ್ತದೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.